ಆಗಸದ ಮಂದ ಬೆಳದಿಂಗಳಲ್ಲಿ ತಲೆ ತಗ್ಗಿಸಿ ನಿಂತಿದ್ದ ಮೈಥಿಲಿಯತ್ತ ನಡೆದ ಸೂರ್ಯ ಇನ್ನಿಲ್ಲದ ಪ್ರೀತಿಯಿಂದ ಮೈತು ಎಂದ. ಮೈಥಿಲಿ ಪ್ರತಿಕ್ರಿಯಿಸಲಿಲ್ಲ. ಮತ್ತೆ ಅವಳ ಬಳಿ ಸರಿದು ಅವಳ ಮುಖ ಮೇಲೆತ್ತಿ ನೋಡಿದರೆ ಮೈಥಿಲಿಯ ಕಣ್ತುಂಬ ನೀರು. ಯಾಕೆ ಮೈತು? ಸೂರ್ಯ ಆತಂಕದಿಂದ ಕೇಳಿದ. ಮೈತು ಮಾತಿಲ್ಲದೆ ಅವನ ಎದೆಗೊರಗಿ ಅವನನ್ನು ಬಳಸಿ ಹಿಡಿದಾಗ ಸೂರ್ಯನ ಭಾವಗಳು ಅವಳ ಸುತ್ತ ಸುತ್ತಿದವು. ಒಂದಷ್ಟು ಹೊತ್ತಿನ ಹಿತವಾದ ಮೌನದ ಬಳಿಕ, ಯಾಕೆ ನನ್ನ ಮುದ್ದು ಬಂಗಾರಿ ಅಳ್ತಿದೆ? ಸೂರ್ಯ ಮತ್ತು ಕೇಳಿದ. ಇವತ್ತಿನ ದಿನ ನನಗಾಗಿರೋ ಖುಷಿಯನ್ನು ನನ್ನಿಂದ ತೆಗೆದುಕೊಳ್ಳೋಕೆ ಆಗ್ತಿಲ್ಲ ಸೂರ್ಯ. ನಾನು ನಿಜಕ್ಕೂ ಇಂತಹ ಕುಟುಂಬವನ್ನು ಪಡೆಯುವಷ್ಟು ಅದೃಷ್ಟವಂತಳ ಅನಿಸ್ತಿದೆ. ಮೈಥಿಲಿಯ ಕಂಪಿಸುವ ಧ್ವನಿ ಅವಳ ಮನಸ್ಸಿನ ಭಾವನೆಗಳ ಪ್ರತೀಕದಂತಿತ್ತು. ನನಗೂ ಹಾಗೆ ಅನಿಸ್ತಿದೆ ಮೈತು, ಇದೆಲ್ಲ ಕನಸೇನೋ ಅಂತ. ಆದರೆ ನನ್ನ ತೋಳಲ್ಲಿರೋ ನಿನ್ನ ಸ್ಪರ್ಶದ ಅನುಭೂತಿ ಇದು ಕನಸೆಲ್ಲ ನಿಜ ಅಂತ ಹೇಳ್ತಿದೆ. ಸೂರ್ಯ ಮತ್ತಷ್ಟು ಬಿಗಿಯಾಗಿ ಅವಳನ್ನು ತಬ್ಬಿಕೊಂಡು ಅವಳ ನೆತ್ತಿಯ ಮೇಲೆ ಗಲ್ಲ ಊರಿದ. ಸೂರ್ಯ, ನಾಳೆ ಬೆಳಿಗ್ಗೆ ನೀವು ಹೊರಟು ಹೋಗ್ತೀರಿ. ಪೂರ್ತಿ 20 ದಿನ ನಿಮ್ಮನ್ನು ನೋಡದೆ ನಾನು ಲಿಚ್ಚಿ ಹೇಗಿರೋದು? ಯಾಕೋ ಅಳು ಬರ್ತಿದೆ. ಮೈಥಿಲಿಯ ಧ್ವನಿ ಗದ್ಗದಿತವಾಯಿತು. ಅವಳ ಮುಖ ಮೇಲೆತ್ತಿ ಅವಳ ಕಣ್ಣೊಳಗೆ ನೋಡುತ್ತಾ ಸೂರ್ಯ ನುಡಿದ. ಹೀಗೆ ದೂರ ಇರೋಕೆ ನನಗೆ ನಿಮ್ಮಿಬ್ಬರಿಗಿಂತ ಕಷ್ಟ ಮೈತು. ಆದರೆ ಮದುವೆ ಗೊತ್ತಾದ ಮೇಲೆ ಒಂದೇ ಮನೆಯಲ್ಲಿ ಇರಬಾರದು ಅಂದರು ಅಮ್ಮ. ನಮಗಾಗಿ ಇಷ್ಟೆಲ್ಲ ಮಾಡಿರೋ ಅವರ ಮಾತನ್ನು ತಳ್ಳಿ ಹಾಕೋಕೆ ಆಗದೆ ಒಪ್ಪಿಕೊಂಡೆ. ನಾನು ಮೈಸೂರಿನಲ್ಲಿದ್ದರೂ ದಿನ ಫೋನ್ ಮಾಡ್ತೀನಿ ಮೈತು. ಮನಸ್ಸು ತೃಪ್ತಿಯಾಗುವಷ್ಟು ಮಾತಾಡೋಣ. 20 ದಿನ ಬೇಗ ಬೇಗ ಕಳೆದು ಹೋಗುತ್ತೆ. ಆಮೇಲೆ ಒಂದಿಡೀ ಜನ್ಮ ಜೊತೆಯಲ್ಲಿರೋಣ, ಒಬ್ಬರಿಗೊಬ್ಬರು ಅಂಟಿಕೊಂಡು. ಹೀಗೆ ಸೂರ್ಯನ ಮಾತಿಗೆ ಇಂದು ಮೈಥಿಲಿಗೆ ಲಜ್ಜೆಯಾಗಲಿಲ್ಲ. ಸಹಜ ತಾನೆ. ಮರುದಿನ ಬೆಳಗ್ಗೆ ದೂರವಾಗುವ ದುಃಖ ಬೇರೆ ಭಾವವನ್ನು ಮೇಲುಗೈಯಾಗಲು ಬಿಡದು. ಅದೆಷ್ಟು ಹೊತ್ತು ಸೂರ್ಯನ ಎದೆಗೊರಗಿ ಯಾವುದೋ ಸಾಂತ್ವನವನ್ನು ಹುಡುಕುವವಳಂತೆ ನಿಂತಿದ್ದ ಮೈಥಿಲಿ ಅವನ ಪ್ರೀತಿಯ ಸಿಹಿ ಕಾಣಿಕೆ ಪಡೆದು ಅವನ ಹಣೆಗೊಮ್ಮೆ ಪ್ರೀತಿಯ ಮುದ್ರೆ ಒತ್ತಿ ಕಡೆಗೊಮ್ಮೆ ತಾನೇ ಅವನಿಂದ ಬಿಡಿಸಿಕೊಂಡು ಅಲ್ಲಿಂದ ಹೊರಟು ಹೋದಳು. ಆ ರಾತ್ರಿ ಬಾವಿ ವಧು ವರರಿಗಿಬ್ಬರಿಗೂ ನಿದಿರೆ ಇಲ್ಲ. ಮುಂದೆ ದಿನಗಳು ವೇಗವಾಗಿ ಸಾಗತೊಡಗಿದವು. ಸೂರ್ಯ ಮೈಸೂರು ಸೇರಿ ಆನಂದ್ ಮದುವೆಯ ತಯಾರಿಯಲ್ಲಿ ವ್ಯಸ್ತನಾದಾಗ ರೆಸಾರ್ಟ್ನ ಕೆಲಸದ ಮೇಲ್ವಿಚಾರಣೆಗಾಗಿ ಈ ಬಾರಿ ಬಂದವನು ಸೂರಜ್. ಪೂಜಾಳ ಚಿಕ್ಕಮ್ಮನ ಮಗ. ಇಂಜಿನಿಯರಿಂಗ್ ಮುಗಿಸಿ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದವನು ಇನ್ನೇನು 3 ತಿಂಗಳಲ್ಲಿ ಆಸ್ಟ್ರೇಲಿಯಾಗೆ ಹೊಸ ಕೆಲಸಕ್ಕೆ ಹೋಗುವ ಯೋಜನೆಯಲ್ಲಿದ್ದಾನೆ. 10-15 ದಿನಗಳ ಕಾಲ ಈ ಮಲೆನಾಡಿನಲ್ಲಿ ಕಳೆಯುವ ಆಫರ್ ಸಿಕ್ಕಾಗ ಸದಾ ಹೊಸತನದ ಅಡ್ವೆಂಚರ್ಗಳಿಗೆ ತುಡಿಯುವ ಹುಡುಗ ಖುಷಿ ಖುಷಿಯಾಗಿ ಒಪ್ಪಿಕೊಂಡು ಇಲ್ಲಿಗೆ ಬಂದಿದ್ದ. ಮೊದಲು ತುಳಸೀಪುರಕ್ಕೆ ಬಂದು ಆನಂದ್ ಮತ್ತು ಅವನ ಕುಟುಂಬದ ಪರಿಚಯ ಮಾಡಿಕೊಂಡವನು ಮೊದಲ ಒಂದು ದಿನ ಆನಂದ್ ಜೊತೆ ಸೇರಿ ಕೆಲಸದ ವಿವರಗಳನ್ನು ತಿಳಿದುಕೊಂಡು ಮರುದಿನದಿಂದ ತನ್ನೊಬ್ಬನೇ ನಿಭಾಯಿಸತೊಡಗಿದ. ಆನಂದ್ ಎಷ್ಟೇ ಒತ್ತಾಯಿಸಿದರೂ ಅವರ ಮನೆಯಲ್ಲಿ ಉಳಿಯಲು ಮಾತ್ರ ಒಪ್ಪಿಕೊಳ್ಳದೆ ಸಕಲೇಶಪುರದ ಹೋಟೆಲ್ ಒಂದರಲ್ಲಿ ಉಳಿದುಕೊಂಡಿದ್ದ. ಆದರೆ ವಾರದಲ್ಲಿ ಕಡೇ ಪಕ್ಷ 3 ಬಾರಿ ತುಳಸೀಪುರಕ್ಕೆ ಬಂದು ಇವರೆಲ್ಲರೊಡನೆ ಬಾಯಿ ತುಂಬ ಮಾತನಾಡಿ ಸುಮತಿ ಅವರ ಆತಿಥ್ಯ ಸ್ವೀಕರಿಸಿ ಹೋಗುತ್ತಿದ್ದ. ಅನ್ನಪೂರ್ಣೇಶ್ವರಿ ಒಮ್ಮೆ ಕರೆ ಮಾಡಿ ಸುಮತಿ ಅವರ ಕಿವಿಯಲ್ಲಿ ಏನೋ ಹೊಸ ಆಲೋಚನೆಗಳನ್ನು ತುಂಬಿದ ನಂತರ ಸೂರಜ್ನನ್ನು ಹೆಚ್ಚು ಹೆಚ್ಚು ಆತ್ಮೀಯವಾಗಿ ಕಾಣತೊಡಗಿದವರು. ಅವನು ಇಲ್ಲಿಗೆ ಬಂದಾಗೆಲ್ಲ ಅವನ ಕುಲ ಗೋತ್ರ ವಿಚಾರಣೆ ಮಾಡತೊಡಗಿದರು. ಅದರಲ್ಲೂ ಅವನಿಗೆ ಇರುವ ಒಬ್ಬ ಅಣ್ಣನಿಗೆ ಮದುವೆಯಾಗಿ ತಂದೆ ಅವನೊಂದಿಗೆ ಇದ್ದಾರೆ. ತಾಯಿ ತೀರಿಕೊಂಡು 6-7 ವರ್ಷಗಳಾಯಿತು. ನಾನೀಗ ಆಸ್ಟ್ರೇಲಿಯಾಗೆ ಹೋಗಿ ಒಂದಷ್ಟು ವರ್ಷ ಅಲ್ಲೇ ಉಳಿಯುವ ಯೋಚನೆಯಲ್ಲಿದ್ದಾನೆ ಎಂಬುದು ತಿಳಿದಾಗ ಅವರ ಮನದಲ್ಲಿ ಮತ್ತೆ ಆಸೆಯ ಚಿಗುರು ಮೂಡಿತು. ಸೂರ್ಯನಿಂದಾಗಿ ಘಾಸಿಗೊಂಡ ಮಗಳ ಮನಸ್ಸು, ಭಗ್ನವಾದ ಅವಳ ಕನಸುಗಳಿಗೆ ಸೂರಜ್ ಪರಿಹಾರವಾಗಬಲ್ಲನೇನೋ ಎಂಬ ತಾಯಿ ಹೃದಯದ ಆಸೆಯದು. ಬೇರೆಯವರ ಪಾಲಿಗೆ ಅವರೇನೇ ಇರಬಹುದು, ಆದರೆ ತಾನು ಎತ್ತ ತನ್ನ ಪ್ರೀತಿಯ ಮಗಳ ಪಾಲಿಗೆ ಅವರು ಮಮತಾಮಯಿ ತಾಯಿಯಷ್ಟೆ. ಮಗಳ ಬದುಕು ಬಂಗಾರವಾಗಲಿ ಎಂಬ ಪ್ರತಿ ಮಾತೃ ಹೃದಯದ ಆರೈಕೆ ಸುಮತಿ ಅವರ ಹೊರತಲ್ಲ. ಆದರೆ ವಿನುತಾಳ ಮುರಿದ ಮನಸ್ಸು ಅಷ್ಟು ಸುಲಭವಾಗಿ ಸಹಜ ಸ್ಥಿತಿಗೆ ಬರಲು ಸಾಧ್ಯವೇ? ಎಲ್ಲರೊಂದಿಗೆ ನಗು ನಗುತ್ತಾ ಬೆರೆಯುವ ಸೂರಜ್ನ ಸಹಜ ವರ್ತನೆಯಿಂದ ವಿನುತಾ ಬಗ್ಗೆ ಅವನ ಮನಸ್ಸನ್ನು ಅರಿಯಲಾಗಲಿಲ್ಲ ಅವರಿಗೆ. ಹಾಗೆ ದಿನೇ ದಿನೇ ಮಾತು ಮರೆತು ಚಿಪ್ಪಿನೊಳಗೆ ಸೇರತೊಡಗಿದ ವಿನುತಾ ಮೌನ ಕೂಡ ಅವಳ ಅಂತರಂಗದೊಳಗೇನಿದೆ ಎಂಬುದನ್ನು ಅರಿಯಲು ಅಡ್ಡವಾದ ಬಾಗಿಲಂತಾಗಿತ್ತು. ಅದರ ಮಧ್ಯದಲ್ಲಿ ಮನಸ್ಸಿಲ್ಲದಿದ್ದರೂ ನಿಭಾಯಿಸಲೇಬೇಕಾದ ಮೈಥಿಲಿಯ ವಿವಾಹದ ಒಂದಷ್ಟು ಜವಾಬ್ದಾರಿಗಳು ಸದ್ಯಕ್ಕೆ ಯಾವ ವಿಷಯದತ್ತಲೂ ಸಂಪೂರ್ಣವಾಗಿ ಗಮನ ಹರಿಸಲು ತೊಡಗಾಗಿತ್ತು. 20 ದಿನಗಳ ಕಾತರ, ವಿರಹದ ಕಹಿ ದಿನಗಳು ಕಳೆದು ಅಂತೂ ಮದುವೆಯ ಸಿಹಿಗಳಿಗೆ ಹತ್ತಿರ ಬಂತು. ಆಡಂಬರದ ಮದುವೆ ವಧು ವರರಿಗಿಬ್ಬರಿಗೂ ಬೇಡವಾದ್ದರಿಂದ ಮೈಥಿಲಿ ಆಸೆಯಂತೆ ತುಳಸೀಪುರದ ಮನೆಯಲ್ಲಿ ಸರಳವಾಗಿ ಮದುವೆ ನಡೆಯಲಿತ್ತು. ಮನೆಯ ಮುಂದೆ ದೊಡ್ಡ ಅಲಂಕಾರಿಕ ಶಾಮಿಯಾನದ ವೇದಿಕೆ ಸಿದ್ಧವಾಗಿ ಮನೆಯಲ್ಲಿ ಮದುವೆಯ ಸಂಭ್ರಮ ತುಂಬತೊಡಗಿದಾಗ ತಾನು ಸೊಸೆಯಾಗಿ ಕಾಲಿಟ್ಟ. ಆದರೆ ನನಗಿಂದು ಸೊಸೆಯ ಸ್ಥಾನ ಸಿಗದ ಈ ಮನೆಯಿಂದ ಮಗಳಾಗಿ ಧಾರೆ ಎರೆಸಿಕೊಂಡು ಹೋಗುವ ಈ ವಿಧಿಲಿಖಿತ ಕಂಡು ಮೈಥಿಲಿಗೆ ದುಃಖ ಪಡಬೇಕೋ ಸಂತಸ ಪಡಬೇಕೋ ತಿಳಿಯದಂತಾಯಿತು. ಮದುವೆ 3 ದಿನಗಳಿದ್ದಾಗಲೇ ಬಂದ ಅಂಬಿಕಾ, ಮದುವೆಯ ಹಿಂದಿನ ದಿನ ಬಂದ ಲಲಿತಮ್ಮ ಅವಳ ಮಾನಸಿಕ ಒಂಟಿತನ ನೀಗುವಲ್ಲಿ ತಮ್ಮಿಂದಾದ ಪ್ರಯತ್ನ ಮಾಡಿದರು. ತುಳಸೀಪುರದಲ್ಲಿ ತಮ್ಮ ಅತ್ಯಂತ ಪರಿಚಿತರ ಒಂದಷ್ಟು ಮನೆಗಳು, ತಮ್ಮ ಅತ್ಯಂತ ಆತ್ಮೀಯ ಸ್ನೇಹಿತರು, ಸುಮತಿ ಅವರ ತವರಿನ ಅತ್ಯಂತ ನಿಕಟ ಸಂಬಂಧಿಗಳು ಮಾತ್ರ ಈ ಮದುವೆಗೆ ಆಮಂತ್ರಿತರಾಗಿದ್ದರು. ಇದು ಕೂಡ ಮೈಥಿಲಿಯ ಇಚ್ಛೆಯಾಗಿತ್ತು. ಅತ್ತ ಸೂರ್ಯನ ತಾಯಿ ಕೂಡ ತಮ್ಮ ತೀರಾ ಆತ್ಮೀಯರನ್ನು ಮಾತ್ರ ಮದುವೆಗೆ ಕರೆದಿದ್ದರು. ಅದರಲ್ಲೂ ಈ ಮದುವೆಯ ಬಗ್ಗೆ ಧನಾತ್ಮಕ ಮಾತನಾಡಿದವರಿಗೆ ಮಾತ್ರ ತುಳಸೀಪುರಕ್ಕೆ ಆಹ್ವಾನವಿತ್ತು. ಬೇರೆ ಯಾವ ವಿಷಯಗಳಿಗಿಂತಲೂ ತನ್ನ ಕುಟುಂಬದ ಖುಷಿ ಮತ್ತು ನೆಮ್ಮದಿಯಷ್ಟೇ ತಮಗೆ ಮುಖ್ಯ ಎಂಬುವುದು ಸಾಬೀತುಪಡಿಸಿದ್ದರು. ಬಹುಶಃ ಜೀವನದಲ್ಲಿ ತಿಂದ ಪೆಟ್ಟುಗಳ ಪರಿಣಾಮವಿರಬಹುದು. ಮದುವೆಯ ಹಿಂದಿನ ದಿನ ವಿನುತಾ ಕೋಣೆಗೆ ಬಂದ ಮೈಥಿಲಿ ಅವಳ ಎದುರು ಕುಳಿತು, ವಿನು, ಈ ಮನೆಗೆ ಕಾಲಿಟ್ಟಿದ್ದಾಗಿನಿಂದ ನಿನ್ನ ಸ್ನೇಹಕ್ಕಾಗಿ ಆತುರುತ್ತಿದ್ದೆ ನಾನು. ಆದರೆ ಆ ಅದೃಷ್ಟ ನನಗೆ ಸಿಗಲಿಲ್ಲ. ಹಾಗಂತ ನಿನ್ನ ಮೇಲೆ ನನಗೆ ಬೇಜಾರಿಲ್ಲ. ಯಾಕಂದರೆ ನನ್ನನ್ನು ಇಷ್ಟಪಡೋದು ಇಷ್ಟಪಡದೇ ಇರೋದು ನಿನ್ನ ಹಕ್ಕು. ಇನ್ನೇನು ಒಂದು ದಿನದಲ್ಲಿ ಈ ಮನೆಯಿಂದ ದೂರವಾಗ್ತಿದ್ದೀನಿ ನಾನು.
ಹೋಗೋ ಮುನ್ನ ನಿನ್ನ ಹತ್ರ ಒಂದು ಮಾತು ಹೇಳೋ ಆಸೆ. ಇಷ್ಟು ವರ್ಷದಲ್ಲಿ ನನ್ನಿಂದ ತಿಳಿದೋ ತಿಳಿಯದೋ ಏನಾದರೂ ತಪ್ಪಾಗಿದ್ದರೆ, ನನ್ನಿಂದ ನಿನಗೆ ಏನಾದರೂ ಬೇಸರವಾಗಿದ್ದರೆ ನಿನ್ನ ಒಡ ಹುಟ್ಟಿದವಳು ಅಂದುಕೊಂಡು ನನ್ನನ್ನು ಕ್ಷಮಿಸಿ ಬಿಡುವಿನು. ನನ್ನ ಹೊಸ ಬದುಕಿಗೆ ಪ್ರೀತಿಯಿಂದ ಆರೈಕೆ ನೀಡು ಎಂದು ಕಣ್ತುಂಬಿಕೊಂಡಾಗ ಈಗ ಅದೆಷ್ಟು ದಿನಗಳಿಂದ ಮೈಥಿಲಿಗೆ ಮುಖ ಕೊಟ್ಟು ಮಾತನಾಡಿರದ ವಿನುತ ಕಣ್ಣಂಚು ತೇವವಾಗಿತ್ತು. ಸೂರ್ಯ ಮೈಥಿಲಿಯರ ಮದುವೆ ದಿನಾಂಕ ನಿಗದಿಯಾದಾಗಿನಿಂದ ಮನದಲ್ಲೇನೋ ಖಾಲಿತನ ತುಂಬಿ ಹೋಗಿ ಮಂಕು ಕವಿದಂತೆ ಮೂಲೆ ಹಿಡಿದವಳಿಗೆ ಯೋಚನೆಗಳ ಸುಳಿಯಲ್ಲಿ ಸಿಲುಕಿ ಮುಳುಗಿ ಮೇಲಿದ್ದಾಗಲೆಲ್ಲ ತನ್ನ ಈ ನಿರಾಸೆಗೆ ಮೈಥಿಲಿ ಕಾರಣಕರ್ತಳಲ್ಲ ಎಂಬ ಅಂತರಂಗದ ಧ್ವನಿಯನ್ನು ಅಲ್ಲಗಳೆಯಲಾಗುತ್ತಿರಲಿಲ್ಲ. ಇಲ್ಲಿ ಇಷ್ಟು ದಿನಗಳಲ್ಲಿ ಅವಳೆಂದು ತನ್ನೊಡನೆ ಕೆಟ್ಟದಾಗಿ ವರ್ತಿಸಿಲ್ಲ. ತನ್ನ ಚೆಲ್ಲು ವರ್ತನೆ, ಕಟು ಮಾತುಗಳನ್ನು ತಾಳ್ಮೆಯಿಂದ ಸಹಿಸಿಕೊಂಡು ತನ್ನೊಂದಿಗೆ ಪ್ರೀತಿಯಿಂದಲೇ ನಡೆದುಕೊಂಡಿದ್ದಾಳೆ. ಅವಳ ಅದೃಷ್ಟ ಒಳ್ಳೆಯದು. ಬದುಕಲ್ಲಿ ಇಷ್ಟೆಲ್ಲ ಕಹಿ ಅನುಭವಿಸಿದ ನಂತರವೂ ಸೂರ್ಯನಂತಹ ಹುಡುಗನ ಜೊತೆ ಸಿಕ್ಕಿದೆ. ಆ ಅದೃಷ್ಟ ಭಗವಂತ ನನ್ನ ಹಣೆಯಲ್ಲಿ ಬರೆದಿಲ್ಲ. ಈಗ ಹೊಸ ಬಾಳಿನತ್ತ ಹೊರಟಿರುವವಳಿಗೆ ಕೆಡುಕೇನೇಕೆ ಬಯಸಲಿ ಎಂದು ಯೋಚಿಸಿದವಳೆ ಮೈಥಿಲಿಯನ್ನು ಹಗುರವಾಗಿ ತಬ್ಬಿಕೊಂಡು, ಆಲ್ the best ಅತ್ತಿಗೆ, ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಬರೀ ಖುಷಿ ಮಾತ್ರ ತುಂಬಿರಲಿ ಅಂತ ಹಾರೈಸ್ತೀನಿ ಎಂದಾಗ ಮೈಥಿಲಿಯ ಅಳುವಿನ ಕಟ್ಟೆ ಮತ್ತೊಮ್ಮೆ ಹೊಡೆದಿತ್ತು. ಈ ಬಾರಿ ಅವಳನ್ನು ಸಮಾಧಾನಿಸಲು ವಿನುತಾಗಿ ಸಾಕು ಬೇಕಾಯಿತು. ಅದೇ ರಾತ್ರಿ ಮದುವೆಯ ಎಲ್ಲ ಸಿದ್ಧತೆಗಳನ್ನು ಸಾಂಗವಾಗಿ ನಡೆಸಿದ ಖುಷಿಯೊಂದಿಗೆ ಆಯಾಸದ ನಿಟ್ಟುಸಿರು ಬಿಟ್ಟು ಅಂಗಳದಲ್ಲಿ ನಿಂತಿದ್ದ ಆನಂದ್ ಬಳಿ ನಡೆದು ಅವನು ಇತ್ತ ತಿರುಗುವಷ್ಟರಲ್ಲಿ ಬಾಗಿ ಅವನ ಕಾಲಿಗೆ ನಮಸ್ಕರಿಸಿದ್ದಳು ಮೈಥಿಲಿ. ಅಯ್ಯೋ ಅತ್ತಿಗೆ, ಇದೇನು ಮಾಡ್ತಿದ್ದೀರಿ? ಆನಂದ್ ಕಂಗಾಲಾಗಿ ಹಿಂದೆ ಸರಿದಾಗ, ಅಣ್ಣ, ನಿಮ್ಮನ್ನು ಅಣ್ಣ ಅಂತ ಬರೀ ಬಾಯಿ ಮಾತಿಗೆ ಕರೆಯೋದಲ್ಲ ನಾನು. ನನಗೊಬ್ಬ ಸ್ವಂತ ಅಣ್ಣ ಇದ್ದಿದ್ರು ನಿಮ್ಮಷ್ಟು ಪ್ರೀತಿ ಬೆಂಬಲ ನನಗೆ ಕೊಡ್ತಿದ್ನೋ ಇಲ್ಲವೋ. ನನ್ನ ಈ ಇಡೀ ಜೀವನ ಪರ್ಯಂತ ನಿಮ್ಮ ಪ್ರೀತಿಯ ಋಣ ತೀರಿಸಲಾರೆ. ಆದರೆ ಬದುಕಿರೋ ಅಷ್ಟು ದಿನವೂ ಮುಂದಿನ ಜನ್ಮ ಅನ್ನೋದಿದ್ರೆ ನೀವೇ ನನಗೆ ಅಣ್ಣನಾಗಿ ಸಿಗಲಿ ಅಂತ ನಿತ್ಯವೂ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ಪ್ರಪಂಚದ ಪ್ರತಿಯೊಂದು ಖುಷಿಯನ್ನು ಆ ದೇವರು ನಿಮಗೆ ಕೊಡಲಿ ಅಂತ ಪ್ರತಿಕ್ಷಣ ಹಾರೈಸ್ತೀನಿ ಎಂದಾಗ ಆನಂದ್ ಕಣ್ಣಂಚು ತೇವವಾಯಿತು. ಇಲ್ಲಿಯವರೆಗಿನ ನಿಮ್ಮ ಬದುಕಿನ ಕಹಿ ನೋವುಗಳು ಕಳೆದು ಮುಂದೆ ನಿಮಗೆ ಬರೀ ಸಿಹಿ ಮಾತ್ರ ಸಿಗಲಿ ಅತ್ತಿಗೆ. ಆ ದೇವರು ನಿಮ್ಮನ್ನು, ಲಿಚ್ಚಿಯನ್ನು, ಸೂರ್ಯ ಮತ್ತೆ ಅವರ ಮನೆಯವರನ್ನು ಚೆನ್ನಾಗಿ ಇಟ್ಟಿರಲಿ. ನಾಳೆಯಿಂದ ನೀವಿಬ್ಬರು ಇಲ್ಲದೆ ಈ ಮನೆ ಖಾಲಿ ಖಾಲಿ ಅನಿಸುತ್ತೆ. ಆನಂದ್ನ ಧ್ವನಿ ಭಾರವಾಗಿತ್ತು. ಮೈಥಿಲಿಯ ಮನಸ್ಸಲ್ಲೂ ಅದೇ ಭಾವ. ಅಂದು ರಾತ್ರಿ ಎಷ್ಟು ಪ್ರಯತ್ನಿಸಿದರೂ ಮೈಥಿಲಿಗೆ ಸರಿಯಾಗಿ ನಿದ್ರಿಸಲಾಗಲಿಲ್ಲ. ಮದುವೆಯ ಹಿಂದಿನ ರಾತ್ರಿ ಪ್ರತಿಯೊಬ್ಬರಿಗೂ ಕಾಡುವ ಒಂದು ವಿಚಿತ್ರ ಭಾವ ಅವಳನ್ನು ಕಾಡಿ ಕಾಡಿ ಸತಾಯಿಸತೊಡಗಿತ್ತು. ಮರುದಿನದ ಬೆಳಗು ಮೈಥಿಲಿಯ ಪಾಲಿಗೆ ಹೊಸ ಬದುಕಿನ ಹೊಂಗಿರಣಗಳನ್ನು ಹೊತ್ತು ತಂದಿತ್ತು. ಈಗಿನ್ನೂ ಬೆಳಕಾಗುತ್ತಿದ್ದರೂ ಮನೆಯಲ್ಲಾಗಲೇ ಮದುವೆಯ ಮನೆಯ ಗಡಿಬಿಡಿಯ ವಾತಾವರಣ. ಮಧ್ಯಾಹ್ನದೊಳಗೆ ಮದುವೆ ಮುಗಿದು ಅಂದೇ ವಧುವರರನ್ನು ಮೈಸೂರಿಗೆ ಕರೆದೊಯ್ಯಬೇಕಾಗಿದ್ದರಿಂದ ಬೆಳಿಗ್ಗೆ 10 ಗಂಟೆಗೆ ಮುಹೂರ್ತ ಇಟ್ಟುಕೊಟ್ಟಿದ್ದರು ಅರ್ಚಕರು. ಎಲ್ಲವೂ ಸಾಂಗವಾಗಿ ನೆರವೇರಿಸಲು ಹರಿಶ್ಚಂದ್ರರು ಆನಂದ್ ಪಾದರಸದಂತೆ ಓಡಾಡತೊಡಗಿದರು. ಅಂಬಿಕಾ ಮತ್ತು ವಿನುತಾ ತನ್ನನ್ನು ಮದುಮಗಳಾಗಿ ಅಲಂಕರಿಸುತ್ತಿದ್ದರೆ ಬೇಡ ಬೇಡವೆಂದರೂ ಮೈಥಿಲಿಯ ಮನದಾಳದಲ್ಲಿ ತನ್ನ ಮೊದಲ ವಿವಾಹದ ನೆನಪು ಸಣ್ಣಗೆ ಕಾಡತೊಡಗಿತು. ತಡೆಯಲಾರದಷ್ಟು ನಿತ್ರಾಣರಾಗಿದ್ದ ವೀಲ್ ಚೇರ್ನಲ್ಲಿ ಕುಳಿತಿದ್ದ ಅಪ್ಪ ಅವರ ಒಂದಷ್ಟು ಸ್ನೇಹಿತರು. ಸರಳವಾದ ಉಡುಗೆಯಲ್ಲಿದ್ದ ಭರತ್ ಅಷ್ಟೇ ಸರಳವಾದ ಉಡುಗೆಯಲ್ಲಿದ್ದ ತಾನು. ದೇವಸ್ಥಾನದಲ್ಲಿ ಹಾರ ಬದಲಾಯಿಸಿಕೊಂಡು ಹಿರಿಯರ ಸಮ್ಮುಖದಲ್ಲಿ ಭರತ್ ಕಟ್ಟಿದ ಮಂಗಳಸೂತ್ರಕ್ಕೆ ಕೊರಳೊಡ್ಡಿ ಸತಿಪತಿಗಳೆನಿಸಿಕೊಂಡಿದ್ದು ಅಷ್ಟೇ. ಆ ದಿನ ಅಂಬಿಕಾ ಹೊರತಾಗಿ ತನ್ನವರು ಅಂತ ಯಾರೂ ಇರಲಿಲ್ಲ. ಅಪ್ಪನ ಸ್ಥಿತಿ ಗಂಭೀರವಾಗಿದ್ದು ಹೆಚ್ಚು ಹೊತ್ತು ಕುಳಿತಿರಲು ಅವರಿಂದ ಸಾಧ್ಯವಿಲ್ಲದ ಕಾರಣ ಕೇವಲ ಅರ್ಧ ಗಂಟೆಯಲ್ಲಿ ಮುಗಿದು ಹೋದ ಮದುವೆಯಾಗಿತ್ತದು. ಆದರೆ ಇಂದು ಸುತ್ತಮುತ್ತ ತನ್ನನ್ನು ಪ್ರೀತಿಸುವ ಮನಸ್ಸುಗಳಿವೆ. ತನ್ನನ್ನು ಶಾಸ್ತ್ರೋಕ್ತವಾಗಿ ಇನ್ನೊಂದು ಮನೆತನದ ಕೈಗಿಡುವ ಹಿರಿಯ ಜೀವಗಳಿವೆ. ಆದರೆ ಯಾವ ವ್ಯಕ್ತಿಯೊಂದಿಗೆ ತನ್ನ ಅವಸರದ ಮದುವೆ ನಡೆದಿತ್ತೋ ಅದೇ ವ್ಯಕ್ತಿಯ ಕುಟುಂಬ ತನ್ನ ಮರು ಮದುವೆ ಮಾಡಿಸುವಂತಾಗಿದ್ದು ತನ್ನ ಬದುಕಿನ ವಿಪರ್ಯಾಸಗಳಲ್ಲೊಂದು. ಮದುಮಗಳಾಗಿ ಸಿಂಗಾರಗೊಂಡ ನಂತರ ಭರತ್ನ ಭಾವಚಿತ್ರಕ್ಕೆ ಕೈ ಮುಗಿಯುವಾಗ ಮೈಥಿಲಿಯ ಮನದಲ್ಲಿ ಇಂತಹ ಯೋಚನೆಗಳದ್ದೇ ಹಾವಳಿ. ಅಷ್ಟರಲ್ಲಿ ಅವಳ ಬಳಿ ಬಂದ ದೇವಮ್ಮ ಮೈಥಿಲಿಯನ್ನು ಈ ಮದುಮಗಳ ವೇಷದಲ್ಲಿ ಕಂಡು ಸಂತಸ ತಾಳಲಾರದೆ ಸೆರಗಿನ ಅಂಚಿನಿಂದ ಕಣ್ಣೊರೆಸಿಕೊಂಡರು. ಇಷ್ಟು ದಿನಗಳ ಕಾಲ ಮನೆಯತ್ತ ಅವರು ಬರದೇ ಇದ್ದಾಗ ಮೈಥಿಲಿ ಗಿರಿಯ ಬಳಿ ವಿಚಾರಿಸಿದರೆ ಅವರಿಲ್ಲ, ಮಗಳ ಮನೆಗೆ ಹೋಗಿದ್ದಾರೆ ಎಂಬ ಉತ್ತರ ಸಿಕ್ಕಿತು. ತನ್ನ ಮದುವೆಯ ಮುನ್ನ ಅವರನ್ನು ಒಮ್ಮೆ ಕಂಡು ನೀಡಿದ್ದ ತಾಯಿ ಪ್ರೀತಿಗೆ ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕೆಂಬ ಮೈಥಿಲಿಯ ಬಯಕೆ ಈಡೇರಿರಲಿಲ್ಲ. ಆದರೆ ಇಂದು ದಿಢೀರನೆ ಅವರ ಆಗಮನ ಕಂಡವಳು ಸಂತಸ ತಾಳಲಾರದೆ ಅವರ ಬಳಿ ಓಡಿ ಹೋಗಿ ಪ್ರೀತಿಯಿಂದ ತಬ್ಬಿಕೊಂಡಳು. ದೇವಮ್ಮನ ಕೈ ಅಕ್ಕರೆಯಿಂದ ಅವಳ ಕೆನ್ನೆ ಸವರಿತು. ಎಲ್ಲಿ ಹೋಗಿದ್ರಿ ದೇವಮ್ಮ? ಇಲ್ಲಿಂದ ಹೋಗೋ ಮುನ್ನ ನಿಮ್ಮನ್ನೊಮ್ಮೆ ಕಾಣಬೇಕೆನ್ನೋ ನನ್ನ ಆಸೆ ಈಡೇರೋದಿಲ್ಲ ಅಂತ ಎಷ್ಟು ದುಃಖ ಆಗಿತ್ತು ಗೊತ್ತಾ? ಯಾಕೋ ಸ್ವಲ್ಪ ದಿನ ದೂರ ಇರಬೇಕು ಅನಿಸ್ತು ಮೈಥಿಲಮ್ಮ, ಅದಕ್ಕೆ ಮಗಳ ಮನೆಗೆ ಹೋಗಿದ್ದೆ. ನಿಮ್ಮ ಮದುವೆ ಗೊತ್ತಾದ ಸುದ್ದಿ ಕೇಳಿ ಮನಸ್ಸು ತಡಿಲಾರದೆ ಓಡಿ ಬಂದೆ. ಇವತ್ತು ನನಗೆ ನನ್ನ ಮಗಳ ಮದುವೆ ದಿನ ಆದಷ್ಟು ಖುಷಿಯಾಗುತ್ತಿದೆ. ನಿಮ್ಮ ಪ್ರೀತಿಗೆ ಬೆಲೆ ಕಟ್ಟಲಾಗದು ದೇವಮ್ಮ. ಈ ಮನೆಯಲ್ಲಿ ನನ್ನ ಬದುಕನ್ನು ಸಹನೀಯ ಮಾಡಿದವರಲ್ಲಿ ನೀವು ಒಬ್ಬರು. ನನಗಾಗಿ ನೀವು ಈ ಮನೆಯಿಂದ ದೂರ ಆಗೋ ಹಾಗಾಯ್ತಲ್ಲ, ನನಗೆ ನೋವಾಗ್ತಿದೆ. ಅಯ್ಯೋ, ನಾನು ಈ ಮನೆಯಿಂದ ದೂರ ಆಗ್ತೀನಿ ಅಂದರೂ ಈ ಮನೆಯವರು ಬಿಡಬೇಕಲ್ಲ. ಯಾಕೆ ಹಾಗೆ ಆಶ್ಚರ್ಯದಿಂದ ನೋಡ್ತೀರಾ? ನಿಮ್ಮ ಅತ್ತೆ ಪದೇ ಪದೇ ಗಿರಿಯ ಹತ್ರ ನಿನ್ನ ಅಮ್ಮನಿಗೆ ಬರೋಕೆ ಹೇಳು ಅಂತ ಹೇಳುತ್ತಾರೆ ಇದ್ರಂತೆ. ಈ ಮನೆಯಲ್ಲಿ ಇಷ್ಟು ವರ್ಷದಿಂದ ಕೆಲಸಕ್ಕೆ ಇದ್ದೀನಿ, ನನ್ನ ಮನೆಯೇ ಅನ್ನೋವಷ್ಟು ಪ್ರೀತಿ ಕಾಳಜಿ ಇದೆ ನನಗೆ ಈ ಮನೆ ಮೇಲೆ. ಹಾಗೆ ಈ ಮನೆಯವರಿಗೆ ಇಡೀ ಮನೆಯನ್ನು ನನ್ನ ಮೇಲೆ ಬಿಟ್ಟು ಎಲ್ಲಿಗೆ ಬೇಕಾದರೂ ಹೋಗಿ ಬರುವಷ್ಟು ನಂಬಿಕೆ ಇದೆ. ಈಗಿನ ಕಾಲದಲ್ಲಿ ನಂಬಿಕೆ ಅನ್ನೋದು ಅಷ್ಟು ಸುಲಭವಾಗಿ ಸಿಗುತ್ತಾ ಮೈಥಿಲಮ್ಮ? ಅದಕ್ಕೆ ದೊಡ್ಡಯ್ಯ, ಸುಮತಮ್ಮ, ಚಿಕ್ಕಯ್ಯ ಎಲ್ಲರೂ ನನ್ನ ವಾಪಸ್ ಬಾ ಅಂದರು. ಅವತ್ತು ಸೂರ್ಯ ಈ ಮನೆಯಲ್ಲಿ ಇರೋಕೆ ಇಷ್ಟ ಇಲ್ಲದಿದ್ದರೆ ನಮ್ಮ ಮನೆಗೆ ಬನ್ನಿ ದೇವಮ್ಮ, ನಿಮ್ಮನ್ನು ನನ್ನ ಕುಟುಂಬದ ಸದಸ್ಯರ ಹಾಗೆ ನೋಡಿಕೊಳ್ತೀನಿ ಅಂತಿದ್ರು. ಅವರೆಲ್ಲ ಒಳ್ಳೆ ಜನರೇ, ಆದರೆ ಇಷ್ಟೊಂದು ವರ್ಷಗಳಿಂದ ಇರೋ ಈ ಜಾಗನ ಈ ಮುಪ್ಪಿನ ಕಾಲದಲ್ಲಿ ಬಿಟ್ಟು ಹೋಗೋಕೆ ಮನಸ್ಸಿಲ್ಲ. ನಾನು ಇಲ್ಲೇ ಇರ್ತೀನಿ, ನನ್ನ ಬಗ್ಗೆ ಏನು ಚಿಂತೆ ಮಾಡಬೇಡಿ. ನಿಮ್ಮ ಹೊಸ ಬದುಕಲ್ಲಿ ಖುಷಿ ಖುಷಿಯಾಗಿರಿ. ಅವರ ಮಾತಿಗೆ ಪ್ರೀತಿಗೆ ಮೈಥಿಲಿಯ ಕಣ್ಣು ಹನಿಗಳಷ್ಟೇ ಕಾಣಿಕೆಯಾಗಿತ್ತು. ಬೆಳಿಗ್ಗೆ 8:30 ಹೊತ್ತಿಗೆ ಗಂಡಿನ ಕಡೆಯವರ ಆಗಮನವಾಗಿ ಅವರ ಸ್ವಾಗತ ಸತ್ಕಾರಗಳು ಮುಗಿದು ಮದುವೆಯ ಶಾಸ್ತ್ರಗಳು ಆರಂಭವಾದಾಗ ಅಸಮಣೆಯಲ್ಲಿ ಮದುಮಗನಾಗಿ ಕುಳಿತಿದ್ದ ಸೂರ್ಯ ತನ್ನ ಅಕ್ಕಪಕ್ಕ ಕುಳಿತು ತನ್ನನ್ನು ರೇಗಿಸುತ್ತಿದ್ದ ಅಣ್ಣ ಅತ್ತಿಗೆಯರ ತುಂಟಾಟಕ್ಕೆ ಸಣ್ಣಗೆ ನಾಚಿಕೊಳ್ಳುತ್ತಿದ್ದ. ತಮ್ಮ ಪ್ರೀತಿಯ ಸೂರ್ಯನ ಬದುಕು ಸುಂದರ ತಿರುವು ಪಡೆಯಲಿರುವ ಈ ಗಳಿಗೆಯನ್ನು ಪ್ರೀತಿಯ ಕೀಟಲೆಯಿಂದ ಇನ್ನಷ್ಟು ರಂಗೇರಿಸುವ ಅವರ ಪರಿ ನೋಡುವುದೇ ಚಂದ.
ಆದರೂ ಅವನ ಕಣ್ಣು ಅರಸುತ್ತಿದ್ದಿದ್ದು ತನ್ನ ಮನದರಸಿಯನ್ನು. ಒಂದಷ್ಟು ಹೊತ್ತಿನ ನಂತರ ಪುರೋಹಿತರ ಸೂಚನೆಯಂತೆ ವಿನುತಾ ಮತ್ತು ಅಂಬಿಕಾಳೊಂದಿಗೆ ಮಂಟಪದತ್ತ ಸಾಗಿ ಬರುತ್ತಿದ್ದ ತನ್ನ ಸರ್ವಾಲಂಕಾರ ಭೂಷಿತ ವಧುವನ್ನು ಕಂಡು ದಂಗಾದ. ಇಷ್ಟು ದಿನಗಳಲ್ಲಿ ಬರೀ ಸರಳತೆಯೇ ಕಂಡಿದ್ದ ಮೈಥಿಲಿ ಇಂದು ಮೈತುಂಬ ಬಂಗಾರದ ಬಣ್ಣದ ಚಿತ್ತಾರವಿದ್ದ ಮೆರೂನ್ ಬಣ್ಣದ ರೇಷ್ಮೆ ಸೀರೆ, ಒಂದಷ್ಟು ಆಭರಣ, ಚಂದದ ಅಲಂಕಾರದೊಂದಿಗೆ ಧರೆಗಿಳಿದ ಕಿನ್ನರಿಯಂತೆ ಕಂಗೊಳಿಸುತ್ತಿದ್ದರೆ ಅವಳಿಂದ ದೃಷ್ಟಿ ಕೀಳುವುದು ಅವನಿಗೆ ಮಾತ್ರವಲ್ಲ, ಅವನ ಪರಿವಾರಕ್ಕೂ ಸಾಧ್ಯವಾಗಲಿಲ್ಲ. ಅವಳು ತನ್ನ ಪಕ್ಕದಲ್ಲಿ ಬಂದು ಕುಳಿತರೂ ಅವಳಿಂದ ಕಣ್ಣು ಕೀಳಲಾರದೆ ಹೋದ ಅವನನ್ನು ಚರಣ್ ಸಣ್ಣಗೆ ಕಚಗುಳಿ ಇಟ್ಟು ಎಚ್ಚರಿಸಬೇಕಾಯಿತು. ಇವನ ಈ ಚರ್ಯೆಗೆ ಮೈಥಿಲಿ ನಾಚಿ ನೀರಾದಳು. ಬೆಳಗ್ಗೆ ನಿತಿನ್ ಇಲ್ಲಿಗೆ ಬಂದಾಗಿನಿಂದ ಇಲ್ಲಿಯ ತನಕ ಅವನ ಬೆನ್ನು ಹತ್ತಿ ಅವನೊಂದಿಗೆ ಇಡೀ ಮನೆಯೆಲ್ಲ ಪ್ರದಕ್ಷಿಣೆ ಹಾಕುತ್ತಿದ್ದಳು ಲಿಚ್ಚಿ. ಈಗ ತನ್ನಮ್ಮ ಹೊಸ ವೇಷದಲ್ಲಿ ಸೂರ್ಯನ ಪಕ್ಕ ಕುಳಿತಿದ್ದನ್ನು ಕಂಡು ತನ್ನ ಆಟಕ್ಕೆ ತಾತ್ಕಾಲಿಕ ವಿರಾಮ ನೀಡಿ ಸೋಜಿಗದಿಂದ ಅವರಿಬ್ಬರ ಬಳಿ ಬಂದು, ಅಮ್ಮ ಇವತ್ತು ಹಬ್ಬನ ಎಂದಾಗ ಸುತ್ತಲಿದ್ದವರಿಗೆ ಜೋರು ನಗು. ಆದರೆ ಅವಳ ಬಳಿ ಬಂದ ಅನ್ನಪೂರ್ಣೇಶ್ವರಿ, ಹೌದು ಪುಟ್ಟಿ, ಇವತ್ತು ನಿನ್ನನ್ನು ಮತ್ತೆ ನಿನ್ನ ಅಮ್ಮನನ್ನು ಶಾಶ್ವತವಾಗಿ ನಮ್ಮ ಮನೆಗೆ ಕರೆದುಕೊಂಡು ಹೋಗುವ ಹಬ್ಬ ಎಂದಾಗ ಲಿಚ್ಚಿ ಅರ್ಥವಾಗದೆ ಪಿಳಿಪಿಳಿ ಕಣ್ಣು ಬಿಟ್ಟಳು. ಅವಳನ್ನು ಎತ್ತಿ ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡ ಸೂರ್ಯ, ಲಿಚ್ಚಿ ಮರಿ, ಇವತ್ತಿನಿಂದ ನೀನು ನನ್ನ ಮಗಳು. ಲಿಚ್ಚಿಮ, ಸೂರ್ಯ ಕಶ್ಯಪ್, ನಿನ್ನನ್ನು ಮೈಥಿಲಿಯನ್ನು ನನ್ನ ಕಣ್ಣ ರೆಪ್ಪೆಯೊಳಗಿಟ್ಟು ನೋಡಿಕೊಳ್ತೀನಿ, ಪ್ರಾಮಿಸ್. ಬದುಕಿನ ಎಲ್ಲ ಖುಷಿಗಳನ್ನು ನಿಮಗೆ ಕೊಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಎಂದಾಗ ಅವನ ದೃಷ್ಟಿ ಮೈಥಿಲಿಯ ಕಣ್ಣನ್ನು ಸಂಧಿಸಿತು. ಮೈಥಿಲಿಯ ಕಣ್ಣಲ್ಲಿ ಆನಂದ ಬಾಷ್ಪ. ವಿವಾಹದಲ್ಲಿ ಇದಕ್ಕಿಂತ ದೊಡ್ಡ ಭಾಷೆ ಇನ್ನೇನಿರಲು ಸಾಧ್ಯ? ಸುತ್ತ ನಿಂತಿದ್ದ ಎಲ್ಲರಲ್ಲೂ ಗದ್ಗದಿತವಾಗಿಸಿದ ಸನ್ನಿವೇಶವದು. ಈ ದೊಡ್ಡ ದೊಡ್ಡ ಮಾತುಗಳು ಅರ್ಥವಾಗದ ಲಿಚ್ಚಿ ಸೂರ್ಯ ತನಗೆ ಹೇಳಿದ ತನ್ನ ಹೊಸ ಹೆಸರನ್ನು ನೆನಪಿಸಿಕೊಳ್ಳುವ ಪ್ರಯತ್ನದಲ್ಲಿ ತೊಡಗಿ ಲಿಚ್ಚಿಮ ಸೂರ್ಯ ಕಶ್ಯಪ ಎಂದು ಉರು ಹೊಡೆಯತೊಡಗಿದಾಗ ಸೂರ್ಯನಿಗೆ ಅವಳ ಮೇಲೆ ಮುದ್ದು ಉಕ್ಕಿ ಬಂದು ಅವಳ ಕೆನ್ನೆಗೊಂದು ಹೂ ಮುತ್ತನಿತ್ತ. ಮಂತ್ರಾಚಾರ್ಯದ ನಡುವೆ ಇಂದು ಅಗ್ನಿಸಾಕ್ಷಿಯಾಗಿ ಗುರು ಹಿರಿಯರ ಸಮ್ಮುಖದಲ್ಲಿ ಮೈಥಿಲಿ ಸೂರ್ಯನ ಬದುಕಿಗೆ ನಿಜವಾದ ಅರ್ಧಾಂಗಿಯಾದಾಗ ಸ್ವಲ್ಪ ದೂರದಲ್ಲಿ ನಿಂತಿದ್ದ ಆನಂದ್ನ ಹೃದಯ ಭಾರವಾದರೂ ಮೈಥಿಲಿಯ ಮುಖದಲ್ಲಿ ಮೂಡಿದ್ದ ಮಂದಹಾಸ ಕಂಡು ತನ್ನ ಅಣ್ಣನಿಗೆ ನೀಡಿದ ವಚನವನ್ನು ನಿಭಾಯಿಸಿದ ಸಂತೃಪ್ತಿಯ ಮನದಲ್ಲಿ ಮೂಡಿತು. ತನ್ನ ಪ್ರೀತಿಯ ಎರಡು ಜೀವಗಳು ತಮ್ಮ ತಮ್ಮ ಒಡೆದ ಮನಸ್ಸುಗಳನ್ನು ಮತ್ತೆ ಜೋಡಿಸಿ ಹೊಸ ಬದುಕಿನ ಮುಖ ಮಾಡಿದ್ದು ಅವನ ಹೃದಯವನ್ನು ಹಗುರಗೊಳಿಸಿತು. ತುಳಸಿಪುರದ ಜನರಿಗೆ ಈ ಪುನರ್ವಿವಾಹ, ಅದರಲ್ಲೂ ಸೊಸೆಯಾಗಿ ಬಂದ ಹೆಣ್ಣಿಗೆ ಅತ್ತೆ ಮನೆಯವರು ಮಾಡಿಸುವ ಈ ಪುನರ್ವಿವಾಹ ಸೋಜಿಗದ ವಿಷಯವಾಗಿತ್ತು. ಕಳೆದ ಒಂದಷ್ಟು ದಿನಗಳಿಂದ ಎಲ್ಲೆಲ್ಲೂ ಇದೇ ಮಾತು. ಆದರೆ ಈ ಬಾರಿ ಹೆಚ್ಚಿನ ಜನರ ಸ್ಪಂದನೆ ಸಕಾರಾತ್ಮಕವಾಗಿದ್ದಿದ್ದು ಬದಲಾಗುತ್ತಿರುವ ಜನರ ಮನೋಭಾವದ ಕನ್ನಡಿಯಾಗಿತ್ತು. ಕೊಂಕು ಮಾತುಗಳು ಇರಲಿಲ್ಲವೇನೆಂದಲ್ಲ, ಆದರೆ ಅದರ ಪರಿಣಾಮ ಯಾರ ಮೇಲೂ ಆಗದಷ್ಟು ಒಳ್ಳೆಯ ಹೃದಯಗಳ ಆರೈಕೆ ತುಂಬಿ ಹೋಗಿತ್ತು. ಮದುವೆ ಮುಗಿದು ಭೋಜನವು ಮುಗಿದು ಮೈಸೂರಿನಿಂದ ಬಂದಿದ್ದ ಏಳೆಂಟು ಕಾರುಗಳ ಪೈಕಿ ವಧುವರರನ್ನು ಕರೆದೊಯ್ಯಬೇಕಾಗಿದ್ದ ಚರಣ್ ಹೊರತುಪಡಿಸಿ ಎಲ್ಲರೂ 2 ಗಂಟೆಯ ಸುಮಾರಿಗೆ ಹೊರಟು ನಿಂತಾಯಿತು.
ಮನೆಯಿಂದ ಹೆಣ್ಣನ್ನು ಬೀಳ್ಕೊಡುವ ಶಾಸ್ತ್ರ ಮಾಡುವಾಗ ಯಾಕೋ ಸುಮತಿ ಅವರ ಕಣ್ಣು ಅವರ ನಿಯಂತ್ರಣ ಮೀರಿ ತುಂಬಿ ಬರತೊಡಗಿತು. ತನ್ನ ಕಾಲಿಗೆರಗಿ, ಅತ್ತೆ, ಇಷ್ಟು ದಿನ ನನ್ನಿಂದ ಅರಿವಿದ್ದೋ ಇಲ್ಲದೆಯೋ ನಿಮಗಾದ ಎಲ್ಲ ನೋವಿಗೆ ಕ್ಷಮೆ ಕೇಳುತ್ತಿದ್ದೀನಿ, ನನ್ನನ್ನು ಆಶೀರ್ವದಿಸಿ ಕಳುಹಿಸಿಕೊಡಿ ಎಂದು ಮೈಥಿಲಿ ಕಣ್ತುಂಬಿಕೊಂಡಾಗ, ಯಾವಾಗಲೂ ಖುಷಿಯಾಗಿರಮ್ಮ, ಒಳ್ಳೆಯದಾಗಲಿ ಅವರ ಬಾಯಿಂದ ಅರಿವಿಲ್ಲದೆಯೇ ಆಶೀರ್ವಚನ ಹೊರಬಂತು. ತನ್ನ ಮಾವ ಆನಂದ್, ದೇವಮ್ಮ ಎಲ್ಲರ ಆಶೀರ್ವಾದ ಪಡೆದು ವಿನುತಾಳನ್ನು ಅಕ್ಕರೆಯಿಂದ ಒಮ್ಮೆ ಆಲಿಂಗಿಸಿಕೊಂಡು ಅಂಬಿಕಾಗೆ ಪ್ರೀತಿಯ ಅಪ್ಪುಗೆಯ ವಿದಾಯ ಹೇಳಿ ಮೈಥಿಲಿ ಭಾರವಾದ ಮನಸ್ಸಿನಿಂದ ತನ್ನ ಮನೆಯನ್ನು ಮತ್ತೆ ಮತ್ತೆ ತಿರುಗಿ ನೋಡುತ್ತಾ ತನಗಾಗಿ ಕಾಯುತ್ತಿದ್ದ ಸೂರ್ಯ ಜೊತೆಗೆ ಹೊಸ ಬದುಕಿನತ್ತ ಹೊರಟಳು. ಅವರ ಕಾರು ತುಳಸೀಪುರ ಮನೆಯ ಮುಂದಿನ ಅಂಕುಡೊಂಕು ಹಾದಿಯಲ್ಲಿ ಸಾಗಿ ಕಣ್ಣ ಮುಂದಿನಿಂದ ಮರೆಯಾದರೂ ಎಲ್ಲರೂ ಅಂಗಳದಲ್ಲಿ ಕಣ್ತುಂಬಿಕೊಂಡು ನಿಂತೇ ಇದ್ದರು. ಈ ಮನೆಯವರ ಪ್ರೀತಿಗಾಗಿ ಮೈಥಿಲಿ 2-3 ವರ್ಷಗಳ ತಪಸ್ಸು ಅಂತೂ ಅವಳ ವಿದಾಯದ ಸಮಯದಲ್ಲಿ ಫಲ ನೀಡಿತ್ತು. ಕಾರು ಹೊರಟಾಗಿನಿಂದ ಅನಿಗಣ್ಣಾಗಿ ತನ್ನ ಪ್ರೀತಿಯ ತುಳಸೀಪುರವನ್ನು ನೋಡುತ್ತಾ ಕುಳಿತಿದ್ದ ಮೈಥಿಲಿಯನ್ನು ಕಂಡು ಸೂರ್ಯನಿಗೆ ಅವಳ ಸಂಕಟದ ಅರಿವಾಯಿತು. ಅವಳ ಮಡಿಲಿನಲ್ಲಿ ಕುಳಿತಿದ್ದ ಲಿಚ್ಚಿಯನ್ನು ತನ್ನ ಬಳಿ ಕರೆದುಕೊಂಡವನೇ, ಮೈತು, ಬೇಜಾರು ಮಾಡ್ಕೊಂಬೇಡ, ಎಲ್ಲ ಹೆಣ್ಣು ಮಕ್ಕಳಿಗೂ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗಬೇಕಾಗಿ ಬರೋದು ಅನಿವಾರ್ಯ ಅಲ್ವಾ? ಈಗ ಒಂದು ಕುಟುಂಬದ ಪ್ರೀತಿಯಿಂದ ದೂರವಾದರೆ ಇನ್ನೊಂದು ಕುಟುಂಬದ ಅಕ್ಕರೆ ನಿನಗಾಗಿ ಕಾದಿದೆ. ನಗು ನಗುತ್ತಾ ನಮ್ಮ ಹೊಸ ಬದುಕಿನತ್ತ ಸಾಗೋಣ, ಪ್ಲೀಸ್ ಅಳಬೇಡ ಎಂದಾಗ ಮೈಥಿಲಿ ಆ ಕ್ಷಣದ ತನ್ನ ಮನಸ್ಸಿನ ಭಾವನೆಗಳನ್ನು ಮರೆಮಾಚಿ ಅವನತ್ತ ನೋಡಿ ನಸುನಕ್ಕಳು. ಲಿಚ್ಚಿಗೆ ತನ್ನದೇ ಸಂಭ್ರಮ. ತುಳಸೀಪುರದಿಂದ ಶಾಶ್ವತವಾಗಿ ಹೊರಟಾಗಲೂ ಅವಳಲ್ಲೇನು ಬದಲಾವಣೆ ಕಾಣಲಿಲ್ಲ. ತನ್ನ ಪ್ರೀತಿಯ ಜೀವಗಳು ತನ್ನೊಂದಿಗೆ ಇರುವುದಾದರೆ ಯಾವ ಜಾಗವಾದರೇನು ಆ ಪುಟ್ಟ ಕಂದನಿಗೆ. ತಾವು ಹೊರಟಾಗ ಅಜ್ಜಿ, ತಾತ, ಚಿಕ್ಕಪ್ಪ, ಅತ್ತೆ ಎಲ್ಲರ ಕಣ್ಣಲ್ಲೂ ನೀರು ಕಂಡು ಅಳಬೇಡಿ, ನೀವು ನಮ್ಮ ಜೊತೆ ಟಾಟ ಬನ್ನಿ ಎಂದು ಎಲ್ಲರನ್ನು ಅವಳು ಸಮಾಧಾನಿಸತೊಡಗಿದಾಗ ಎಲ್ಲರ ಕಣ್ಣಲ್ಲೂ ಇನ್ನಷ್ಟು ಕಣ್ಣೀರು ತುಂಬಿ ಬಂದಿತ್ತು. ಇಲ್ಲಿಯವರೆಗೂ ಹಿರಿಯರು ಎಲ್ಲಿಗಾದರೂ ಹೊರಟಾಗ ಚಿಕ್ಕ ಮಕ್ಕಳು ಮಾತ್ರ ಕಣ್ಣೀರು ಹಾಕುವುದನ್ನು ಕಂಡಿದ್ದ ಅವಳಿಗೆ ಈಗ ಈ ಹಿರಿಯರು ಅತ್ತಿದ್ದು ಒಂದು ಸೋಜಿಗ. ಅವರನ್ನು ಹೇಗೆ ಸಮಾಧಾನಿಸಬೇಕೋ ತಿಳಿಯದೆ ಸೀದಾ ಆನಂದ್ನ ಬಳಿ ಹೋಗಿ ಅವನ ಕುತ್ತಿಗೆಗೆ ಜೋತು ಬಿದ್ದು, ಚಿಕ್ಕಪ್ಪ ಅಳಬೇಡ, ನಾನು ಬತ್ತಾ ನಿಂಗೆ ಚಾಕಿ ತತ್ತೀನಿ ಎಂದಾಗ ಆನಂದ್ನ ಮನದಲ್ಲಿ ಲಿಚ್ಚಿಗಾಗಿ ಹುಟ್ಟಿದ ಭಾವ ವಿವರಣೆಗೆ ನಿಲುಕದ್ದು. ಅವಳನ್ನು ಮತ್ತೆ ಮತ್ತೆ ಮುದ್ದಿಸಿ ಸೂರ್ಯ ಕೈಗೆ ಅವಳನ್ನು ಕೊಟ್ಟವನು, ಸೂರ್ಯ, ನನ್ನ ಅತ್ಯಂತ ಪ್ರೀತಿಯ ಜೀವಗಳನ್ನು ನಿನ್ನ ಕೈಯಲ್ಲಿ ಇಡ್ತಿದ್ದೀನಿ, ಅವರನ್ನು ಜೋಪಾನವಾಗಿ ನೋಡ್ಕೊ ಎನ್ನುವಷ್ಟರಲ್ಲಿ ಅವನ ಗಂಟಲು ದುಃಖದಿಂದ ಕಟ್ಟಿ ಹೋಗಿತ್ತು. ಸೂರ್ಯ ಅಭಯ ನೀಡುವವನಂತೆ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡ. ಕಾರು ಒಂದಷ್ಟು ಮುಂದೆ ಬರುತ್ತಿದ್ದಂತೆ ಬೆಳಗ್ಗಿನಿಂದ ನಿತಿನ್ ಜೊತೆ ಆಡಿ ಆಡಿ ಸುಸ್ತಾಗಿದ್ದ ತಣ್ಣನೆಯ ಏಸಿಗೆ ಕೂಡಲೇ ನಿದ್ರೆ ಹೋದಾಗ ಸೂರ್ಯ ಅವಳನ್ನು ಆರಾಮವಾಗಿ ತನ್ನ ಕಾಲಿನುದ್ದಕ್ಕೂ ಮಲಗಿಸಿಕೊಂಡ. ಮೈತು, ಇನ್ನು 4-5 ಗಂಟೆ ಜರ್ನಿ ಇದೆ, ನೀನು ಕೂಡ ಆರಾಮಾಗಿ ಮಲಗು, ನಿನ್ನೆ ರಾತ್ರಿ ನೀನು ನಿದ್ರೆ ಮಾಡಿಲ್ಲ ಅಂತ ನನಗೆ ಗೊತ್ತಿದೆ ಎಂದು ಅಕ್ಕರೆ ಭರಿತ ಧ್ವನಿಯಲ್ಲಿ ಹೇಳಿದಾಗ, ಇಲ್ಲ, ನನಗೆ ನಿದ್ರೆ ಬರ್ತಿಲ್ಲ ಎಂದಳಾದರೂ ಅರ್ಧ ಗಂಟೆಯಲ್ಲಿ ಆಯಾಸದಿಂದ ತೂಕಡಿಸಿ ಕಾರಿನ ಸೀಟಿಗೊರಗಿ ಗಾಢ ನಿದ್ರೆಯಲ್ಲಿ ಮುಳುಗಿ ಹೋದಳು. ನಿದ್ರೆಯಲ್ಲಿ ಪ್ರಶಾಂತವಾಗಿ ಕಾಣುತ್ತಿದ್ದ ತನ್ನ ಮನದರಸಿಯನ್ನು ಮಡಿಲಲ್ಲಿ ಮುದ್ದು ಹುಕ್ಕಿ ಬರುವ ಹಾಗೆ ಮಲಗಿದ್ದ ತನ್ನ ಪುಟ್ಟ ಕಂದನನ್ನು ಮತ್ತೆ ಮತ್ತೆ ನೋಡುತ್ತಾ ಸೂರ್ಯ ತನ್ನನ್ನು ತಾನೇ ಮರೆತ.
My dear ತಮ್ಮ, ನೀನು ಸ್ವಲ್ಪ ಹೊತ್ತು ಮಲ್ಕೊಳ್ಳಪ್ಪ. ಈಗ ಒಂದು ವಾರದಿಂದ ನೀನು ಕೂಡ ಸರಿಯಾಗಿ ನಿದ್ರೆ ಮಾಡಿಲ್ಲ ಅಂತ ನನಗೆ ಗೊತ್ತು. ಇನ್ನು ನಿನ್ನ ಮೈಥಿಲಿ ಲಿಚ್ಚಿನ ಹಾಗೆ ನೋಡ್ಬೇಡ, ದೃಷ್ಟಿ ಆದೀತು. ಚರಣ್ ರೇಗಿಸುವ ಧ್ವನಿಯಲ್ಲಿ ನುಡಿದಾಗ ಸೂರ್ಯ ಬಾಗಿ ಅವನ ಕಿವಿ ಹಿಂಡಿದ. ತನ್ನ ಕನಸು ನನಸಾದ ಈ ದಿನ ಶಾಶ್ವತವಾಗಿ ತನ್ನವರಾದ ತನ್ನ ಪ್ರೀತಿಯ ಜೀವಗಳು ಸನಿಹದಲ್ಲಿ ಇರುವಾಗ ಸೂರ್ಯನಿಗೆ ನಿದ್ರೆ ಬರಲು ಹೇಗೆ ತಾನೇ ಸಾಧ್ಯ? ಮೈಥಿಲಿ ನಿದ್ದೆಯಲ್ಲೇ ಒಮ್ಮೆ ತನ್ನ ಭುಜಕ್ಕೆ ತಲೆಯಾನಿಸಿದಾಗ ಅವಳನ್ನು ಒಂದು ಕೈಯಿಂದ ಬಳಸಿ ಹಿಡಿದ ಸೂರ್ಯ ಅಕ್ಕರೆಯಿಂದ ಅವಳ ನೆತ್ತಿಗೆ ತುಟಿಯೂರಿದ. ತಕ್ಷಣವೇ ಎದುರಿನ ಸೀಟಿನಿಂದ ಧ್ವನಿ ಕೇಳಿ ಬಂತು. ನಾನೇನು ನೋಡಿಲ್ಲ ಸೂರ್ಯ. ಸೂರ್ಯ ಮತ್ತೆ ಮುಂದೆ ಬಾಗಿ ಚರಣ್ನ ಕಿವಿಯನ್ನು ಹಿಂಡಿದ. ಈ ಬಾರಿ ಚರಣ್ ನೋವಿನಿಂದ ಔಚ್ ಎಂದು ಕಿರಿಚುವಷ್ಟು ಜೋರಾಗಿ. ಅಂತೂ ಅದೃಷ್ಟಕ್ಕೆ ಟ್ರಾಫಿಕ್ ಕಡಿಮೆ ಇದ್ದಿದ್ದರಿಂದ ಸಂಜೆ 7ರ ಹೊತ್ತಿಗೆ ಮೈಸೂರು ತಲುಪುವಷ್ಟರಲ್ಲಿ ಮೈಥಿಲಿ ಇಬ್ಬರಿಗೂ ಎಚ್ಚರವಾಗಿತ್ತು. ಮೈಥಿಲಿಯನ್ನು ಮನೆ ತುಂಬಿಸಿಕೊಂಡ ಅನ್ನಪೂರ್ಣೇಶ್ವರಿ ಅವಳ ಕೈಯಿಂದ ದೇವರ ದೀಪವನ್ನು ಬೆಳಗಿಸಿ, ಪೂಜಾ, ಮೈತೂನ ಕರ್ಕೊಂಡು ಹೋಗು, ಹಾಗೆ ಲಿಚ್ಚುಗೆ ಬೇಗ ತಿನ್ನೋಕೆ ಏನಾದರೂ ರೆಡಿ ಮಾಡಿಕೊಡು, ಪಾಪದ ಮಗು ಹಸಿವಾಗ್ತಿರಬಹುದು. ಲಿಚ್ಚಿ ಎಲ್ಲಿ ಹೋದ್ಲು ಎಂದು ಅತ್ತಿತ್ತ ನೋಡಿದರೆ ಅವಳನ್ನಾಗಲೇ ನಿತಿನ್ ತನ್ನೊಂದಿಗೆ ಕರೆದೊಯ್ದು ಆಗಿದೆ. ಅಷ್ಟರಲ್ಲಿ ತನ್ನ ಅಮ್ಮನ ಬಳಿ ಹೋಗಿ ಅವರ ಹೆಗಲು ತಬ್ಬಿದ ಸೂರ್ಯ, ಅಮ್ಮ ನಂಗೂ ಹಸಿವಾಗ್ತಿದೆ ಎಂದಾಗ ಅವನ ತಾಯಿ ಅವನ ಕಿವಿ ಹಿಂಡಿ, ಹೌದಾ ಸೂರ್ಯ, ನಾನೇನೋ ನಿನ್ನ ಮೈತೂನ ನೋಡಿ ನೋಡಿನೇ ನಿನ್ನ ಹೊಟ್ಟೆ ತುಂಬಿ ಹೋಯ್ತೇನೋ ಅಂದುಕೊಂಡೆ ಎಂದಾಗ ಅವರ ಧ್ವನಿಯಲ್ಲಿದ್ದ ಕೀಟಲೆಗೆ ಮೈಥಿಲಿಯ ಮುಖ ಕೆಂಪಾಗಿ ಹೋಯಿತು. ಅಲ್ಲಿ ನಿಲ್ಲಲು ಸಂಕೋಚವೆನಿಸಿ ಅವಳು ತಲೆ ತಗ್ಗಿಸಿ ಪೂಜಾಳೊಂದಿಗೆ ಅಲ್ಲಿಂದ ಜಾಗ ಖಾಲಿ ಮಾಡಿದರೆ ಸೂರ್ಯ ಮೀಸೆಯ ಮರೆಯಲ್ಲಿ ನಕ್ಕ. ಪೂಜಾಳ ಕೋಣೆಯಲ್ಲಿ ಸ್ನಾನ ಮುಗಿಸಿ ಹೊರಬಂದ ಮೈಥಿಲಿ ಸೀರೆ ಉಡುತ್ತಿದ್ದಾಗ ಆ ಕೋಣೆಗೆ ನಿತಿನ್ ಜೊತೆ ಓಡಿ ಬಂದ ಲಿಚ್ಚಿಯನ್ನು ಕಂಡು, ಲಿಚ್ಚಿ ಎಲ್ಲಿ ಹೋಗಿದ್ದೆ, ನಿಂಗೆ ಸ್ನಾನ ಮಾಡಿಸಬೇಕಿತ್ತು ಎನ್ನುತ್ತಿದ್ದಂತೆ ಸರಿಯಾಗಿ ಗಮನಿಸಿದರೆ ಆಗಲೇ ಲಿಚ್ಚಿ ಸ್ನಾನ ಮುಗಿಸಿ ಬೇರೆ ಬಟ್ಟೆ ಹಾಕಿಕೊಂಡಾಗಿದೆ. ಸುಯ ಚಾನ ಮಾಡಿಸಿದ್ದು ಲಿಚ್ಚಿ ಮುದ್ದಾಗಿ ಹೇಳಿದರೆ, ಚಿಕ್ಕಮ್ಮ ಆಗಲೇ ಅಜ್ಜಿ ನಮ್ಮಿಬ್ಬರಿಗೂ ತಿಂಡಿ ಕೊಟ್ಟಾಯ್ತು. ನಿತಿನ್ ತಾನು ಧ್ವನಿ ಸೇರಿಸಿದ. ಅಮ್ಮ, ನಾನು ನಿತನ ಅಣ್ಣ ಜೊತೆ ಹಾಲಿಚ್ ಕುಡ್ದೆ. ಲಿಚ್ಚಿಯ ಮಾತಿಗೆ ಮೈಥಿಲಿಯ ಮನಸ್ಸು ತುಂಬಿ ಬಂತು. ಸೂರ್ಯನ ಮನೆಯವರು ತನ್ನನ್ನು ತನ್ನ ಕಂದನನ್ನು ಅದೆಷ್ಟು ದಿನಗಳ ಹಿಂದೆಯೇ ತಮ್ಮ ಪರಿವಾರಕ್ಕೆ ಸೇರಿಸಿಕೊಂಡಾಗಿದೆ ಎಂಬ ಸತ್ಯ ಅವಳೆದುರಿಗಿತ್ತು. ಅವಳು ಸೀರೆ ಉಟ್ಟು ಜಡೆ ಎಣೆದುಕೊಳ್ಳುವಷ್ಟರಲ್ಲಿ ಕೋಣೆಗೆ ಬಂದ ಪೂಜಾ ತಾನೇ ಮೈಥಿಲಿಯನ್ನು ಅಲಂಕರಿಸಲು ಮುಂದಾದಾಗ ಮೈಥಿಲಿಗೆ ಸಂಕೋಚ. ಮೈತು, ಸಿಂಪಲ್ ಆಗಿರೋದು ನಿಂಗೆ ಇಷ್ಟ ಅಂತ ನನಗೆ ಗೊತ್ತಿದೆ, ಆದರೆ ನೀನೀಗ ಹೊಸ ಮದುಮಗಳು, ಹಾಗಾಗಿ ನಿನ್ನ ಹುಡುಗನ ಕಣ್ಣು ತಂಪಾಗೋ ಹಾಗೆ ಅಲಂಕಾರ ಮಾಡ್ಕೊಬೇಕು ಎಂದಾಗ ಮೈಥಿಲಿ ಹೋಗಿ, ಅಕ್ಕ ರೇಗಿಸ್ಬೇಡೆ ನನ್ನನ್ನು ಎಂದಳು ತಲೆ ತಗ್ಗಿಸಿ. ಅಯ್ಯೋ ಹುಡುಗಿ, ಇಷ್ಟಕ್ಕೆ ಹೀಗೆ ಕೆಂಪು ಕೆಂಪಾದರೆ ಹೇಗೆ? ಪೂಜಾ ಮತ್ತೆ ರೇಗಿಸತೊಡಗಿದಾಗ ಯಾರತ್ತಿಗೆ ಕೆಂಪಾಗಿದ್ದು? ಬಾಗಿಲ ಬಳಿ ಸೂರ್ಯನ ಧ್ವನಿ. ಒಮ್ಮೆ ತಲೆ ಎತ್ತಿದ ಮೈಥಿಲಿ ಬಾಗಿಲಿಗೆ ಹೊರಗೆ ನಿಂತಿದ್ದ ಸೂರ್ಯನತ್ತ ಒಮ್ಮೆ ನೋಡಿ ಅವನ ಕಣ್ಣೋಟದಲ್ಲಿ ತನ್ನ ನೋಟ ಬೆರೆಸಲಾರದೆ ತಲೆ ತಗ್ಗಿಸಿದಳು. My dear ಮೈದುನ, ಇವತ್ತು ಇನ್ಯಾರು ತಾನೇ ಕೆಂಪಾಗೋಕೆ ಸಾಧ್ಯ, ಈ ನಿನ್ನ ಹುಡುಗಿನೇ ಕೆಂಪಾಗಿರುವುದು ಎಂದಾಗ, ಹೌದಾ ಅತ್ತಿಗೆ, ಎಲ್ಲಿ ನೋಡೋಣ. ಸೂರ್ಯ ಒಂದು ಹೆಜ್ಜೆ ಮುಂದೆ ಬಂದ.
ಆಹಾ, ಸ್ವಲ್ಪ ಹೊತ್ತು ತಡೆದುಕೊಳ್ಳಪ್ಪ. ಈಗ ಸದ್ಯಕ್ಕೆ ನಿಮ್ಮ ಹುಡುಗಿ ನನ್ನ ಸುಪರ್ದಿಯಲ್ಲಿ ಇದ್ದಾಳೆ. ಅಮ್ಮ ಹೇಳಿದ್ದಾರೆ ಇನ್ನೊಂದು ಸ್ವಲ್ಪ ಹೊತ್ತು ಇವಳನ್ನು ನನ್ನ ಜೊತೆಗೆ ಹಿಡ್ಕೊ ಅಂತ. ನೀನು ಬೇಗ ನಿನ್ನ ಅಣ್ಣನ ಹತ್ರ ಹೋಗು ಹೋಗು. ಪೂಜಾ ತುಂಟತನದಿಂದ ಸೂರ್ಯನನ್ನು ಬಾಗಿಲಿನಿಂದ ಆಚೆ ಕಳಿಸಿದಾಗ ಇದನ್ನೆಲ್ಲ ನೋಡುತ್ತಿದ್ದ ಮೈಥಿಲಿಯ ತುಟಿ ನಸು ಬೀರಿದಿತ್ತು. ಸೂರ್ಯ ಅತ್ತ ಹೋಗಿದ್ದು ಖಚಿತವಾದ ಮೇಲೆ ಮೈಥಿಲಿಯನ್ನು ಕರೆದುಕೊಂಡು ಹೋಗಿ ಇಡೀ ಮನೆಯನ್ನು ಒಮ್ಮೆ ಪರಿಚಯಿಸಿದ ಪೂಜಾ ಬಾಗಿಲು ಮುಚ್ಚಿದ ಕೋಣೆಯೊಂದರ ಮುಂದೆ ನಿಂತು, ಇದು ಸೂರ್ಯ ರೂಮ್ ಮೈಥಿಲಿ, ಇವತ್ತಿನಿಂದ ನಿಮ್ಮಿಬ್ಬರದು. ಆದರೆ ಇದರ ಬಾಗಿಲು ಈಗ ತೆಗೆಯೋ ಹಾಗಿಲ್ಲ ಎಂದಳು ಕಣ್ಣು ಮಿಟುಕಿಸಿ. ಇದಕ್ಕೂ ಬದಲಾದ ಕೆನ್ನೆಯ ರಂಗೆ ಉತ್ತರ. ಮೇಲಿನ ಫ್ಲೋರ್ನಿಂದ ಕಾಣುವ ಇಡೀ ಮನೆಯನ್ನು ಒಮ್ಮೆ ನಿರೂಕ್ಷಿಸಿದ ಮೈಥಿಲಿಗೆ ಇನ್ನು ಮುಂದೆ ಇದು ತನ್ನ ಮನೆ, ತನ್ನನ್ನು ಇಷ್ಟೊಂದು ಪ್ರೀತಿಸುವ ಜೀವಗಳು ಇರುವ ದೇಗುಲ ಎನಿಸಿ ಮನಸ್ಸು ತುಂಬಿ ಬಂದಿತ್ತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.